ಭಾನುಸುತ ಛಾಯಾತನಯ ಸಪ್ತಮ ಗ್ರಹಶ್ರೇಷ್ಠನಾದ ಶನೇಶ್ವರನ ಕಥೆಯನ್ನ ನಾವು ಶ್ರದ್ಧೆಯಿಂದ ಕೇಳಬೇಕು. ಯಾಕೆ ಕೇಳಬೇಕು? ಪ್ರೀತಿಯಿಂದ ಕೇಳಬೇಕು. ಅಲ್ಲಿಗೋಗಿ ಕಥೆ ಅರ್ಧದಲ್ಲಿ ಬಂದ್ಬಿಟ್ರೆ ತೊಂದರೆ ಆಗ್ಬಿಡ್ತದೆ ಅಂತ ಕಷ್ಟಪಟ್ಟು ಒದ್ದಾಡ್ಕೊಂಡು ನಮ್ಮ ಅಕ್ಕನಂಗೆ ತೋಡಿಸ್ಕೊಂಡು ಅಲ್ಲಿ ನೋಡಿ ಅಲ್ಲಿ ಶುರು ಮಾಡಿರೋದು. ಹಿಂಗೆ ಮನೆಗೋಗಿ ಮನೆ ಕಂಡ್ರು ಆಯ್ತದಪ್ಪ. ಶನಿಮಾತ್ಮನ ಕತೆ ಕೋಳಿಯಾಗಿ ಹೋಗಿ ಅರ್ಧಕ್ಕೆ ಬರಬೇಡ ಅಂದ್ರಂತೆ, ರಕ್ತಂದಿಲ್ಲ ಮನೆಗೆ ಬಿಡುದ ತೆಗಿ ಮನೇಲೇ ಮನೆ ಕರವ್, ಏನು ತೊಂದರೆ ಇಲ್ಲ. ಪ್ರೀತಿನ ಕೇಳ್ರಿ, ಇರ್ಲಿ ಇರ್ಲಿ, ಮನ್ಸು ಈ ಕಡೆ ಇರ್ಲಿ. ಭಗವಂತನಿಗೆ ನಾನು ನಿದ್ರೆಗೆಡುವುದ್ರಿಂದ ಏನೂ ಪ್ರಯೋಜನ ಇಲ್ಲ. ನಿದ್ರೆಗೆಟ್ಟ ನನ್ನ ಭಕ್ತ ಬೆಳಗಾನ ಅಂತ ಏನು ಅವನು ಸಂತೋಷ ಪಡೋದಿಲ್ಲ. ಎಷ್ಟು ಪ್ರೀತಿ ಇತ್ತು ನನ್ನ ಮೇಲೆ, ಕ್ಷಣ ಕ್ಷಣಕ್ಕೂ ನನ್ನ ನಾಮ ಸಂಕೀರ್ತನೆ ಆಡ್ದ, ನನ್ನನ್ನೇ ತದೇಕನಾಗ ನೋಡ್ದ. ಕಣ್ ತುಂಬ್ಕೊಳ್ಬೇಕು ಭಗವಂತನ, ಕಿವಿ ತುಂಬ್ಕೊಳ್ಬೇಕು ಕಥಾಶ್ರವಣವನ್ನ. ಆದ್ರಿಂದ ಆ ಭಗವಾನ್ ಶನೇಶ್ವರನ ಕಥಾ ಶ್ರವಣವನ್ನ ಪ್ರಾರಂಭ ಮಾಡೋಣ. ಆ ಭಗವಂತನ ಅನುಗ್ರಹವನ್ನ ಎಲ್ರಿಗೂ ಕೂಡ ಬೇಡೋಣ. ಮಹದೇವಣ್ಣ ಶೋಭಮ್ಮನವರು ಅವ್ರ ಕತೆ ಮಾಡಿಸ್ತಿದ್ದಾರೆ, ಅವ್ರು ಹಣ ಕೊಟ್ಟಿದ್ದಾರೆ, ನಾವು ಆಡ್ತಿದ್ದೀವಿ. ಅಷ್ಟಲ್ಲ, ಇವತ್ತು ಯಾರ್ಯಾರು ಬಂದಿಲ್ಲಿ ಕುಳಿತು ಒಂದಷ್ಟೊತ್ತಾದ್ರೂ ಆ ಭಗವಂತ ನಾಮಾಮೃತವನ್ನು ಕೇಳ್ತೀರೋ, ತಮ್ಮೆಲ್ಲರ ಬದುಕು ಪಾವನ, ತಮ್ಮೆಲ್ಲರ ಬದುಕು ಪಾವನ. ಇವತ್ತಿಲ್ಲಿಗೆ ಬಂದಿದ್ದೀವಿ. ನಮ್ಮ ಗ್ರಾಮಕ್ಕೊಬ್ಬರು ಜಿಲ್ಲಾಧಿಕಾರಿಗಳು ಬರ್ತಾರೆ ಅಂದ್ರೆ ಅವ್ರ ಜೊತೆ ತಹಸೀಲ್ದಾರ್ ಬರ್ತಾರೆ, ಅವ್ರ ಜೊತೆ SP ಅವರು ಬರ್ತಾರೆ, ಅವ್ರ ಜೊತೆ ಇನ್ನು ಹಲವಾರು ಕೃಷಿ ಅಧಿಕಾರಿಗಳು ಬರ್ತಾರೆ. ಆಗ ಬಂದ ತಕ್ಷಣ ನೀವು ಆಫೀಸಲ್ಲೋ ಕೆಲಸ ಮಾಡಿಸ್ಕೊಳ್ಳೋಕಿನ್ನ ಇಲ್ಲಿ ಬಂದಾಗ ಜಿಲ್ಲಾಧಿಕಾರಿಗಳು ಮಾತಾಡ್ಲಿಕ್ಕೆ ಒಂದು ಗತ್ತಿದೆ ನಿಮಗೆ, ಅರ್ಜಿ ಕೊಡ್ಲಿಕ್ಕೆ ಒಂದು ಅವಕಾಶ ಇದೆ ನಿಮಗೆ. ಹಾಗೆ ಭಗವಂತನೇ ಇವತ್ತು ನಿಮ್ಮ ಮನೆ ಬಾಗಿಲು ಬಂದುಬಿಟ್ಟಿದ್ದಾನೆ. ಹಾಕಿ ಅರ್ಜಿ ಎಲ್ಲ, ನಿಮ್ಮೆಲ್ಲ ಅರ್ಜಿಗಳು ಮನಸ್ಸಿಂದ ಹಾಕಿ ಅಲ್ಲಿಗೆ. ಎಲ್ಲ ಕೇಳ್ಕಂತವ್ರು ಹುಡುಗರು, 35 ವರ್ಷ ಆಗಿರೋ ಹುಡುಗರು ಅಂತವ್ರು, ನಮ್ಮ ಅರ್ಜಿ ಮೊದಲು ತಕಪ್ಪ, ಮದುವೆ ಮಾಡಿಸು ಶನಿ ಮಹಾತ್ಮ, ಬಾಕಿ ಅರ್ಜಿ ಆಮೇಲೆ ಇರ್ಲಿ ಅಂತ. ನಿಮ್ಮ ಅರ್ಜಿನೇ ಮೊದ್ಲು ಹಾಕ್ರಪ್ಪ. ಖಂಡಿತ ಕಂಕಣ ಬಲನೇ ಕೂಡ ಬರ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. ದೇವಸ್ಥಾನಕ್ಕೆ ಹೋಗೋರು ಬೈಕ್ ಎಲ್ಲ ಒಂದೇ, ಅಪ್ಪ ಒಂದ್ ಗಂಡೆತ್ತೀವನಿ ಹೆಣ್ ತೋರ್ಸೋ ಅಂತ ಖಂಡಿತ ಆಗ್ತದೆ. ಏನೋ ಒಂಚೂರು ನಿಧಾನ ಆಗ್ತದೆ, ಇಲ್ಲ ಅಂತಲ್ಲ, ನಮ್ಮ ಅಪೇಕ್ಷೆಗಳು ಈಡೇರ್ತವೆ, ಸ್ವಲ್ಪ ಸಮಯಾವಕಾಶ ಅದೇ. ಯಾಕೆ ಅಂದ್ರೆ ನಾವೇನೇನು ಕರ್ಮ ಮಾಡಿದ್ದವೋ, ಯಾವ ಜನ್ಮದ ಯಾವ ಕರ್ಮಾವತಿ ಲೋಕದಲ್ಲಿ ಬಾಳ್ತಿದ್ದೀವೋ ಅವೆಲ್ಲ ಕಣ್ಣೀರ್ ಮೂಲಕ ಕರ್ಗೋಗ್ಬೇಕವ, ಅಳಬೇಕು. ಮಕ್ಕಳಿಲ್ಲ ಅಂತ 10 ವರ್ಷ ನೀ ಅಳಬೇಕು, 10 ಮೇಲೆ ಮಕ್ಕಳಾಗೋದು, ಕಣ್ಣೀರ್ ಹಾಕ್ಬೇಕು, ಆಸ್ಪತ್ರೆ ಸುತ್ತಬೇಕು, 4 ಜನ ಚುಚ್ಚು ಮಾತಾಡ್ಬೇಕು, ಅವೆಲ್ಲ ಕಳೆದ ಮೇಲೆ ಆಗ್ಬೇಕು ಮಕ್ಕಳು. ಸುಮ್ಮನೆ ಆಗೋದಿಲ್ಲ ಅದು. ನಿನ್ನ ಕಣ್ಣಲ್ಲಿ ಕಣ್ಣೀರ್ ಕಾಣ್ಬೇಕಲ್ಲಿ. ಅದಕ್ಕೋಸ್ಕರ ಕರ್ಮ ಕಳೆದು ಧರ್ಮ ನಡೆದು ಭಗವಂತನು ನಮ್ಮೆಲ್ಲರನ್ನೂ ಕಾಪಾಡಲಿ. ನಮ್ಮ ಪೂಜ್ಯ ಗುರುಗಳು ನಮ್ಮ ಬಸವರಾಜಪ್ಪ ಅವರು ಆಗಮಿಸಿದ್ದಾರೆ. ಧನ್ಯೋಸ್ಮಿ ಗುರುಗಳೇ, ಧನ್ಯವಾದಗಳು. ಏನು ನನ್ನ ಇವತ್ತು ಮೊದಲ ಬಾರಿಗೆ ನಮ್ಮ ನೋಡಿ ಎಷ್ಟು ವರ್ಷದ ಕಲಾವಿದನಾದ್ರೆ ಏನು ಬಂತು, ಇವತ್ತು ಬಂದಿದ್ದೀನಿ ನಮ್ಮ ಕುಲದೇವ್ರ ಸನ್ನಿಧಾನಕ್ಕೆ ಕಾರ್ಯಕ್ರಮ ಮಾಡ್ಲಿಕ್ಕೆ. ಅಲ್ಲಿ ಉತ್ತರಮ್ಮನ ಸನ್ನಿಧಾನದಲ್ಲಿ ಏನೋ ಕಾರ್ಯಕ್ರಮ ಆಯ್ತು. ಗುರುಗಳಲ್ಲಿ ಬಲಭಾಗ ಬಂದ್ಬಿಡಿ, ಇಲ್ಲ ಹಾಕೊಂಬಿಡಿ ಚೀರ, ಇಲ್ಲ ಹಾಕೊಂಬಿಡಿ, ಇಲ್ಲಿ ಬಲಭಾಗ. ಹಾ, ಉತ್ತರಮ್ಮನ ಸನ್ನಿಧಾನದಲ್ಲಿ ಆಡಿದ್ದೀವಿ. ಈ ಸನ್ನಿಧಾನದಲ್ಲಿ ಆಡಬೇಕಾದ್ರೆ, ಉರುಳಿಕೆ ಹತ್ನಳ್ಳಿ ನಮ್ಮ ಶಂಭುಲಿಂಗೇಶ್ವರನ ಕ್ಷೇತ್ರದಲ್ಲಿ ಆಡಬೇಕಾದ್ರೆ ಮಧ್ಯಕ್ಕೆ ಮಲೆ ಮಹದೇಶ್ವರನೇ ಬರಬೇಕಾಯ್ತು. ಅದಕ್ಕೆ ಮಹಾದೇವಣ್ಣ ಕರೆಸಿರೋದು ನಮ್ಮನ್ನ ಇವತ್ತು. ಬನ್ನಿ ನಮ್ಮ ಗ್ರಾಮದಲ್ಲಿ ಆಡ್ರಿ, ನೀವೆಲ್ಲೆಲ್ಲೋ ಆಡ್ತೀರಿ ಅಂತ. ಆದ್ರಿಂದ ಆಡೋಣ ಭಗವಾನ್ ಶನೇಶ್ವರನ ದಿವ್ಯವಾದ ಕಥೆ, ರಾಜ ವಿಕ್ರಮ ಅಥವಾ ಶನಿ ಪ್ರಭಾವ. ಈ ಕಥಾಮೃತವನ್ನ ಭಕ್ತಿಯಿಂದ ಶ್ರವಣ ಮಾಡೋಣ. ಎಲ್ಲಪ್ಪ ಇನ್ನೊಬ್ರು ನಿಮ್ ಬ್ರದರು ಯಾರು ಒಬ್ರೇನಾ? ಅವ್ರನ್ನು ಕರಿ, ಒಂದ್ ಕರ್ಪೂರ ಹಚ್ಬಿಟ್ಟು ಹೋಗಪ್ಪ, ಬಾರಪ್ಪ, ಬನ್ನಿ. ಬಾಪ, ಬಾರ ಬಾರ, ಇನ್ನು ಬಾರ. ಏನ್ ಭಯಪಡ್ಬೇಡ ಪಾಪ, ಈಗ ಒಂದ್ಸತ ಹಚ್ಬಿಟ್ಟು ಕೂತ್ಕೊಬಿಡು. ಅಯ್ಯೋ ಬಂದ್ಮೇಲೆ ಅಲ್ಲೇ ಕೂತ್ಕೋಬೇಕು ಅಂತ ಹೆದರಿಕೆ ನಿಮಗೆ. ಬಾಪ, ಮೊದಲು ಪೂಜೆ ಮಾಡ್ಬಾ. ಬನ್ನಿ ಶೋಭಮ್ಮ, ನೀವು ಹಿಡ್ಕೊಳ್ತಾಯಿ, ನೀವು ಹಿಡ್ಕೊಳ್ಳವ. ಕಥಾಶ್ರವಣದ ಪುಣ್ಯಭಾಗ ಆ ಕುಟುಂಬದೊಟ್ಟಿಗೆ ಸದಾಕಾಲ ಇರಲಿ. ಭರತ ಭುವಿಯಳು ಮೆರೆಯುತ್ತಲಿರುವುದು ಉಜ್ಜಯಿನಿ ಎನ್ನುವ ಪಟ್ಟಣವೋ. ಭರತ ಭುವಿಯಳು ಮೆರೆಯುತ್ತಲಿರುವುದು ಉಜ್ಜಯಿನಿ ಎನ್ನುವ ಪಟ್ಟಣವೋ. ಆಳುತ್ತಲಿರುವನು ರಾಜ ವಿಕ್ರಮ ಬಲು ಮುದದಿಂದಲಿ ಪ್ರಜೆಗಳ ತಾನು. ಹರಿಯ ಅನುಗ್ರಹವು ಒದಗಿ ಬಂದಿರೆ, ಬೇತಾಳನ ಸಹಾಯವೆನಗಿರೆ. ಧೀರನು ಉದಾತ್ತನು ಶರಣ ಬಂಧುವು ರಾಜ ವಿಕ್ರಮ. ಕಲಿಯುಗದೊಳು ಪ್ರಖ್ಯಾತನಾಗಿದ್ದ ಆಳುತ್ತಲಿದ್ದನು ವಿಕ್ರಮರಾಯ. ಮಾಳವ ಎನ್ನುವ ಸುಂದರವಾದ ದೇಶದ ರಾಯ ವಿಕ್ರಮನು, ವಿಕ್ರಮ ಭೂಪಾಲನು ತಾನು, ಆ ಮಹನೀಯ ವಿಕ್ರಮನು. ಕಲಿಯುಗದ ಆರಂಭದಲ್ಲಿ ಭರತ ಖಂಡದಲ್ಲಿ ಪ್ರಖ್ಯಾತವಾದಂಥ ಮಾಳವ ದೇಶ, ಮಾಳವ ದೇಶವನ್ನು ಆಳ್ತಿದ್ದಾನೆ ಯಾರು ಮಹಾನುಭಾವ? ಅವನೇ ಚಂದವರ್ಣ ಚಿತ್ರಲೇಖ ರಾಜದಂಪತಿಗಳ ಸುಪುತ್ರನು, ಧೀರನು, ಸೂರನು, ಉದಾತ್ತನು, ಶರಣಬಂಧುವು, ದೈವ ಪ್ರೇಮವುಳ್ಳವನು, ಪ್ರಜಾಪ್ರೀತಿ ಉಳ್ಳವನು ಆದಂತ ರಾಜ ವಿಕ್ರಮ. ಆ ವಿಕ್ರಮ ರಾಜ ಆಳ್ತಿದ್ದಾನಂತೆ. ಆ ಉಜ್ಜಯಿನಿ ಪಟ್ಟಣವನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ಅವರೆಂಥ ಮಹಾನುಭಾವ ಅಂದ್ರೆ, ಪಂಡಿತೋತ್ತಮರೆಂದರೆ ಶಿರಬಾಗಿ ನಮಿಸುವ ಪ್ರಜೆಗಳನ್ನು ಬಲು ಪ್ರೀತಿಯಿಂದ ಸಲಹುವ, ದೈವ ಸೇವೆಗೆ ಸದಾ ಮುಂದಾಗುವ, ಅನ್ನಛತ್ರಗಳ ಸ್ಥಾಪಿಸಿ ಹಸಿದವರಿಗೆ ಅನ್ನವ ನೀಡುವ, ಶತ್ರುರಾಜರಿಗೆ ಸಿಂಹ ಸ್ವಪ್ನ, ಪ್ರೀತಿ ಪಾತ್ರರಿಗೆ ಅವನೇ ಸಕಲವೂ ಆಗಿರುವನು ರಾಜವಿಕ್ರಮ. ಮಹಾನುಭಾವ ವಿಕ್ರಮರಾಜ ಶರಣಪ್ರೀತಿ ಉಳ್ಳವನು. ಅವನ ರಾಜ್ಯದಲ್ಲಿ ಎಲ್ಲಿಯೂ ಕೂಡ ಕಳ್ಳಕಾಕರ ಭಯವಿಲ್ಲ, ಸುಳ್ಳನಾಡುವರಿಲ್ಲ, ಅಪಚಾರ ಮಾಡುವರಿಲ್ಲ, ಅನ್ಯಾಯ ಬೆಸಗುವರಿಲ್ಲ. ಅಂತ ವಿಕ್ರಮರಾಜನ ನಾಡು ಅಷ್ಟು ಚಂದವಾಗಿತ್ತಂತೆ. ಅಂತ ನಾಡಿನಲ್ಲಿ ಪಂಡಿತೋತ್ತಮರು, ಕವಿಪುಂಗವರು, ಮಹಾಜ್ಞಾನಿಗಳು, ಕೀರ್ತನಕಾರರು, ಕಲಾವಿದರು, ರೈತಾಪಿ ವರ್ಗದವರು ಎಲ್ಲರೂ ಆನಂದವಾಗಿದ್ರು. ಇಂಥವ್ರ ರಾಜ್ಯದ ಉಜ್ಜಯಿನಿ ಎನ್ನುವಂತಹ ಒಂದು ಪಟ್ಟಣ ಇತ್ತು. ಯಾಗಿತ್ತು ಗೊತ್ತ ಪಟ್ಟಣ? ಯೋಜನ ತಗಲ ಉಜ್ಜಯಿನಿ ಪಟ್ಟಣ ಎತ್ತ ನೋಡಲು ಬಲು ವಿಸ್ತಾರ, ಎತ್ತೆತ್ತರದ ಕೋಟೆಗಳು, ಆಳವಾದ ಕಂದಕವೋ, ಪಳಪಳ ಹೊಳೆಯುವ ಕಲಸಗಳು, ಎತ್ತ ನೋಡಲು ಗುಡಿಗೋಪುರವೋ. ಸಾಲು ಸಾಲಿನ ರಾಜಬೀದಿಗಳು, ಕೆತ್ತಿದ ಮುತ್ತಿನ ಕಂಬಗಳು, ಬಲು ಸುಂದರ ಆಹ ಉಜ್ಜಯಿನಿ ನಗರ ಆಳುತ್ತಲಿರುವನು ವಿಕ್ರಮರಾಯ. ಬಲು ಸುಂದರ, ಅತ್ಯಂತ ಸುಂದರವಾದ ನಗರ ಯಾವುದು? ಉಜ್ಜಯಿನಿ ಪಟ್ಟಣ. ಏನಿರಬೇಕು ಒಂದು ಗ್ರಾಮದಲ್ಲಿ ಅಂದ್ರೆ ಒಂದು ಕಲ್ಯಾಣಿ, ಒಂದು ದೇವಸ್ಥಾನ, ಒಂದು ಅನ್ನಛತ್ರ, ಒಳ್ಳೆ ರಸ್ತೆ, ಇವೆಲ್ಲ ಒಳ್ಳೆಯದು. ಹಾಗೆಲ್ಲ ಮೊದಲೆಲ್ಲ ಯಾವ್ದಾರ ಗ್ರಾಮದಲ್ಲಿ ಒಂದು ದೇವಸ್ಥಾನ ಇಲ್ಲ ಅಂದ್ರೆ ಬೈಯೂರು, ಯಾವ ಸೀಮೆ ಗ್ರಾಮಯ್ಯ, ಒಂದು ದೇವಸ್ಥಾನ, ದೀಪ ಹಚ್ಚಕ್ಕೆ ಒಂದು ದೇವಸ್ಥಾನ ಇಲ್ಲ ಅಂದ್ರೆ. ಆಮೇಲೆ ಅನ್ನೋರು ಕುಡಿಯೋಕ್ ನೀರಿಲ್ಲ, ಒಳ್ಳೆ ಕಲ್ಯಾಣಿ ಇಲ್ಲ, ಥೂ ಅದೊಂದು ಗ್ರಾಮನ ಅಂತ ಬೈಯೂರು. ಆಮೇಲೆ ಒಳ್ಳೆ ಶಾಲೆ ಇಲ್ಲ, ಸ್ಕೂಲ್ ಇಲ್ಲ, ಅದೊಂದು ಗ್ರಾಮನೇನಯ್ಯ, ಸರಿಲ್ಲ ಆ ಊರು ಅಂತ ಬೈಯೂರು. ಆಮೇಲೆ ಮುಂದುವರೆದಂತೆ ಆಸ್ಪತ್ರೆ ಇಲ್ಲ, ಅದು ಸರಿಲ್ಲ ಗ್ರಾಮ ಅಂತ ಬೈಯೂರು. ಈಗ ನೆಟ್ವರ್ಕ್ ಇಲ್ಲ ಅಂದ್ರೆ ಬೈತಾರೆ, ಅದ್ಯಾವ ಸೀಮೆ ಊರಯ್ಯ ಅದು, ನೆಟ್ವರ್ಕ್ ಸಿಗುದಿಲ್ಲ ಅಂತ. ಈಗ ಅವಶ್ಯಕತೆ ನೆಟ್ವರ್ಕ್ ಬಂದ್ಬಿಟ್ಟದ. ಈಗ ಎಷ್ಟೋ ಜನ ಬನ್ನಿ ನೆಂಟ್ರ ಹಬ್ಬಕ್ಕೆ ಕರೆದ್ರೆ ನಿಮ್ಮೂರಲ್ಲಿ ನೆಟ್ವರ್ಕ್ ಇಲ್ಲ ಅಂತಾರೆ, ದೊಡ್ಡ ತಲೆನೋವು ನೋಡ್ರಿ ಹೆಂಗದೆ. ಆದ್ರೆ ಉಜ್ಜಯಿನಿ ಪಟ್ಟಣದಲ್ಲಿ ನೆಟ್ವರ್ಕ್ ಅಲ್ಲ, ಹೇಗಿತ್ತು ಆ ನಗರ ಆ ಕಾಲದಲ್ಲಿ ಅಂದ್ರೆ ಇಂಥದ್ದು ಕೊರತೆ ಅನ್ನೋಂಗಿಲ್ಲ. ಆಗಿದ್ದನಂತೆ ಆ ರಾಯ.
ಅಂತ ರಾಜ ಒಂದಾನೊಂದು ದಿನ ಒಡ್ಡೋಲಗದಲ್ಲಿ ಕುಳಿತಿದ್ದಾನೆ. ಸಭೆ ತುಂಬಿ ತುಳುಕಾಡ್ತಾ ಇದೆ. ಮಂತ್ರಿ ಮಹೋದಯರು, ಸೇನಾಧಿಪತಿಗಳು, ಮಾಂಡಲೀಕರು, ಅಧಿಕಾರಿ ವರ್ಗದವರು ಎಲ್ಲರೂ ಈಗ ಆನಂದವಾಗಿ ಸುಖಾಸೀನದಲ್ಲಿ ಕುಳಿತಿದ್ದಾರೆ. ಆಹಾ, ಏನು ಆನಂದವಾಗಿ ಕುಳಿತಿದ್ದಾರೆ ಮಂತ್ರಿಗಳು. ಆ ವಿಕ್ರಮರಾಜ ಅಂತಿದ್ದಾನ, ಆಹಾ, ಹರಿಗುರುಗಳ ಕೃಪೆಯಿಂದಲೇ ಆಳುತ್ತಿರುವೆನು ಈ ಮಾಳವ ದೇಶವ, ಕಂತು ಪಿತನ ಕರುಣೆ ನನಗಿರೆ ಚಿಂತೆಯ ಮಾತೆಲ್ಲಿಹುದು. ಬೇತಾಳನ ಸಹಾಯ ಕಾಲಭೈರವನ ಕೃಪೆ ಎನಗಿರೆ ರಿಪುಗಳ ಭಯವಿಲ್ಲದೆ ಪೊರೆವೆನ ಈ ಮಾಳವ ದೇಶವ. ಸಮಾನರ ನಗಿಹರೆ ಕ್ಷಿತಯೋಳ್ ಸಮಾನರ ನಗಿಹರೆ. ಮಂತ್ರಿವರ್ಯ, ಸಮಾನರ ನಗಿಹರೆ ಕ್ಷಿತಯೋ ಸಮಾನರ ನಗಿಹರೆ. ಮಾಳವಾಧಿಪತಿ ವಿಕ್ರಮರಾಯಗೆ ಎದುರು ನಿಲ್ಲುವ ಧೀರರು ಇರುವರೆ ಸಮಾನರ ನಗಿಹರೆ ಕ್ಷಿತಯೋ ಸಮಾನರ ನಗಿಹರೆ. ಸೈನ್ಯಾಧ್ಯಕ್ಷರೇ, ಕಾಲ ಕಾಲಕ್ಕೆ ಮಳೆಗಳಾಗುತ್ತೆ, ಬೆಳೆಗಿಂದಲೇ ಇಳೆ ತುಂಬಿ ತುಳುಕಲು. ಮಂತ್ರಿವರ್ಯ, ಕಾಲ ಕಾಲಕ್ಕೆ ಮಳೆಗಳಾಗುತ್ತೆ, ಇಳೆಯೆಲ್ಲವೂ ಬೆಳೆಯಿಂದ ತುಂಬಲು, ರೈತರ ಮನೆಯಲ್ಲಿ ಕಣಜ ತುಂಬಿದೆ, ರೈತರ ಮನೆಯಲ್ಲಿ ಕಣಜ ತುಂಬಿದೆ, ಮುತ್ತು ರತ್ನ ಭಂಡಾರ ತುಂಬಿದೆ. ಸಮಾನರ ನಗಿಹರೆ ಕ್ಷಿತಯೋ ಸಮಾನರ ನಗಿಹರೆ. ಧೀರ ಸೂರಯಿ ವಿಕ್ರಮರಾಯಗ, ಧೀರ ಸೂರಯಿ ವಿಕ್ರಮರಾಯಗ ಸಮಾನರ ನಗಿಹರೆ ಕ್ಷಿತಯೋ ಸಮಾನರ ನಗಿಹರೆ ಕ್ಷಿತಯೋ ಸಮಾನರ ನಗಿಹರೆ. ಜ್ಞಾನಶ್ರೇಷ್ಠರಾದಂಥ ಮಂತ್ರಿವರ್ಗದವರೇ, ಧೀರ ಶೂರ ಸಮಾನರಾದಂತಹ ಸೈನ್ಯಾಧ್ಯಕ್ಷರೇ, ಈ ನನ್ನ ಉಜ್ಜಯಿನಿ ಪಟ್ಟಣಕ್ಕೆ ಶೋಭಾಯಮಾನವಾಗಿರ್ತಕ್ಕಂಥ ಪಂಡಿತೋತ್ತಮರೇ, ಮಹಾಮಹಾ ಜ್ಯೋತಿಷ್ಯರೇ, ನಿಮ್ಮೆಲ್ಲರ ಆಶೀರ್ವಾದ ಬಲ, ಕಂತುಪಿತನ ಕರುಣಾಕರನ ಆಶೀರ್ವಾದದಿಂದ ಈ ಮಾಳವ ದೇಶವನ್ನು ಆನಂದವಾಗಿ ಆಳ್ತಿದ್ದೇನೆ. ಯಾವ ಕುಂದು ಕೊರತೆಗಳಿಲ್ಲ, ಶತ್ರುಗಳ ಭಯವೂ ನನಗಿಲ್ಲ, ಎಲ್ಲರೂ ಮಿತ್ರರಾಗಿದ್ದಾರೆ. ಇದಕ್ಕೆ ಕಾರಣವೇನಿರಬಹುದು? ಅದಕ್ಕೆ ಮಂತ್ರಿಗಳು ಹೇಳ್ತಿದ್ದಾರೆ, ಮತ್ತಿನ್ನೇನಿಲ್ಲ ಸ್ವಾಮಿ, ಸಕಲ ವಿದ್ಯಾ ಪಾರಂಗತರು ನೀವು, ಸುರಪತಿಗೆ ಸಮಾನವಾಗಿ ಸಾಮ್ರಾಜ್ಯವನ್ನು ಪಾಲನೆ ಮಾಡ್ತಾ ಇದ್ದೀರಿ, ಅದೇ ಕಾರಣ. ಪಕ್ಕದಲ್ಲಿದ್ದಂತ ಒಬ್ಬ ಪಂಡಿತರು ಹೇಳ್ತಿದ್ದಾರೆ, ಇಲ್ಲ ಸ್ವಾಮಿ, ಅದಲ್ಲ, ಎಷ್ಟು ವಿದ್ಯೆ ಕಲಿತರೇನು, ಯಾವ ಜ್ಞಾನವಂತನಾದರೇನು, ದೈವದ ಬಲ ಒಂದಿಲ್ಲದಿದ್ದರೆ ಎಲ್ಲವೂ ನಿರರ್ಥಕವಾಗ್ತದೆ. ನೀವಿಷ್ಟು ಚಂದವಾಗಿ ರಾಜ್ಯವನ್ನು ಆಳ್ತಿರ್ಬೇಕಾದ್ರೆ, ಈ ರಾಜ್ಯಭಾರ ಆನಂದವಾಗಿ ಸಾಕ್ತಿರ್ಬೇಕಾದ್ರೆ, ಪ್ರಜೆಗಳೆಲ್ಲರೂ ನಗನಗ್ತಾ ಇರಬೇಕಾದ್ರೆ ಅದಕ್ಕೆ ಕಾರಣ ದೈವ ಬಲ. ಅವರು ದೈವ ಬಲ ಅಂದ್ರು, ಅವ್ರ ಪಕ್ಕದಲ್ಲಿ ಇನ್ನೊಬ್ರು ಕುಳಿತಿದ್ರು, ಅವರೇ ಹೇಳ್ತಿದ್ದಾರೆ, ರಾಯ, ನೀನು ಎಷ್ಟು ಜ್ಞಾನವಂತನಾದರು, ಎಷ್ಟೇ ವಿದ್ಯಾವಂತನಾದರೂ ನಿನ್ನಿಂದಲೇ ಈ ಸಾಮ್ರಾಜ್ಯ ನಡೆಯುತ್ತದೆ ಎಂಬ ತಪ್ಪು ಕಲ್ಪನೆಯನ್ನು ಎಂದಿಗೂ ತಿಳಿದುಕೊಳ್ಳಬೇಡ. ಅದಲ್ಲದೆ ಕುಲದೇವರ ಆಶೀರ್ವಾದ ಒಂದರಿಂದಲೇ ನಾನು ಆನಂದವಾಗಿದ್ದೇನೆ ಅಂದುಕೊಳ್ಳೋದು ತಪ್ಪಾಗುತ್ತೆ. ಇದಕ್ಕೆಲ್ಲ ಕಾರಣ ಏನು ಗೊತ್ತೇ? ಏನು? ಗ್ರಹಚಾರ ಫಲ. ಅಂದರೆ ನಿನ್ನ ಜನ್ಮರಾಶಿಯಲ್ಲಿ ಗುರುಬಲ ಉಚ್ಚಾಯ ಸ್ಥಿತಿಯಲ್ಲಿದೆ. ಸದಾಕಾಲ ಎಲ್ಲ ಗ್ರಹಗಳೂ ನಿನಗೆ ಅನುಕೂಲಕರವಾಗೇ ಸಂಚರಿಸ್ತಾ ಇದೆ ಸ್ವಾಮಿ. ಅಲ್ಲಿ ಯಾವುದಾದರೂ ಒಂದು ಗ್ರಹ ನೀಚ ಸ್ಥಾನಕ್ಕೆ ಬಂದು ಗುರುಬಲ ಕ್ಷೀಣವಾದರೆ ನಿನ್ನ ಆಳ್ವಿಕೆಯೇ ಕ್ಷೀಣವಾಗುತ್ತದೆ. ಏನು ಹೇಳುತ್ತಿರುವೆ ಪಂಡಿತೋತ್ತಮ? ಆಗಿದ್ದ ಮೇಲೆ ಈ ನನ್ನ ಸಾಮ್ರಾಜ್ಯದ ಆನಂದಕ್ಕೆ ಗ್ರಹಚಾರ ಫಲವೇ ಕಾರಣವೇ? ಅದಲ್ಲದೆ ಒಂದು ಮಾತು ಹೇಳಿದರಲ್ಲ, ಯಾವುದಾದರೂ ಗ್ರಹ ನಿಜ ಸ್ಥಾನಕ್ಕೆ ಬಂದು ವಕ್ರದೃಷ್ಟಿ ಬೀರಿದರೆ ನನ್ನ ರಾಜ್ಯಕ್ಕೆ ಕೆಡುಕು ಅಂತೇಳಿ ಆ ವಿಚಾರ ತಿಳಿಯಬೇಕೆಂಬ ಕುತೂಹಲವಿದೆಯಲ್ಲ ಸ್ವಾಮಿ. ಅಪ್ಪ, ತಿಳಿಸಿ ಹೇಳಿರಿ ಗ್ರಹಗಳ ಫಲಗಳ, ತಿಳಿಸಿ ಹೇಳಿರಿ ಗ್ರಹಗಳ ಫಲಗಳ, ಕೇಳಲು ನ ಮನವನು ಮಾಡುವೆ. ತಿಳಿಸಿ ಹೇಳಿರಿ ಗ್ರಹಗಳ ಫಲಗಳ, ಕೇಳಲು ನಾ ಮನವನ್ನು ಮಾಡುವೆ. ತಿಳಿಸಿ ಹೇಳಿ ಗ್ರಹದ ಫಲಗಳ.
ಸ್ವಾಮಿ, ನೀವು ಇಲ್ಲೇ ನೋಡ್ತಿರ್ಬೇಕು ಸ್ವಾಮಿ, ಈ ಕಡೆ ನೋಡ್ತಿರ್ಬೇಕು ಅಂತ ಆಗ್ತದ? ನೀವು ಗ್ರಹಗಳ ಫಲವನ್ನು ತಿಳಿಸಿ ಹೇಳಿದ್ರೆ ಅದನ್ನ ತಿಳಿಬೇಕು ಅನ್ನೋ ಆಸೆ ಸ್ವಾಮಿ. ಹೇಳಿ ಸ್ವಾಮಿ, ಗ್ರಹಗಳು ಅಂದ್ರೆ ಯಾರು? ಅದಕ್ಕೆ ಪಂಡಿತರು ಹೇಳ್ತಿದ್ದಾರಪ್ಪ, ಆದಿತ್ಯಾದಿ ಸಮೇತವಾಗಿ ನವಗ್ರಹಗಳು, 7 ದೇವಗ್ರಹಗಳು, 2 ರಕ್ಕಸ ಗ್ರಹಗಳು. ಆ 9 ಗ್ರಹಗಳು ಮಾನವನ ಜನ್ಮರಾಶಿಯಲ್ಲಿ ಸದಾ ಸಂಚರಿಸುತ್ತವೆ. ಒಂದೊಂದು ಗ್ರಹಗಳು ಒಂದೊಂದು ಫಲವನ್ನು ಕೊಡ್ತಾವಪ್ಪ. ಆಹಾ, 9 ಗ್ರಹಗಳೇ. ಹೇಳಿ ಸ್ವಾಮಿ, ಆಗಿದ್ದ ಮೇಲೆ ಆ 9 ಗ್ರಹಗಳಲ್ಲಿ ಶ್ರೇಷ್ಠರಾರು, ಕನಿಷ್ಠರಾರು, ಬಲವಂತರಾರು, ಧೀರರಾರು, ಯಾರ ಪೂಜೆಯಿಂದ ಯಾವ ಫಲ, ಅದನ್ನು ನಾನು ತಿಳಿಯಬೇಕು, ದಯಮಾಡಿ ತಾವು ತಿಳಿಸ್ಕೊಡ್ಬೇಕು ಅಂದ್ರು. ಆಗ ಪಂಡಿತೋತ್ತಮರು, ಆಗ್ಲಿಯಪ್ಪ, ನಿನ್ನಿಚ್ಛೆಯಂತೆ ಆಗಲಿ, ಆದರೆ ಸುಮ್ಮನೆ ಕುಳಿತು ಕೇಳುವ ಕಥೆಯಲ್ಲ ವಿದುರಾಯ. ಅಪ್ಪ, ಸುಮ್ಮನೆ ಕೂತ್ಕೊಂಡು ಹೇಳುವ ಕಥೆ ಅಲ್ಲ ಇದು. ಅದಕ್ಕೆ ಶಾಸ್ತ್ರೋಕ್ತವಾದ ವಿಧಿವಿಧಾನಗಳೇ ಆಗ್ಬೇಕಪ್ಪ. ನುರಿತ ವಿಪ್ರೋತ್ತಮರು ಬಂದು ನವಗಳ ಪ್ರತಿಷ್ಠಾಪನೆ ಮಾಡಬೇಕು. ಯಾಕೆ ಮಾಡಬೇಕು ಅಂದ್ರೆ ಧಾನ್ಯಗಳ ರೂಪದಲ್ಲಿ ಮಾಡ್ಬೇಕು. ಧಾನ್ಯಗಳ ರೂಪದಲ್ಲಿ ಹೇಗೆ ಮಹಾದೇವಣ್ಣವ್ರ ಮನೆಯಲ್ಲಿ ಇವತ್ತು ಧಾನ್ಯದ ರೂಪದಲ್ಲಿ ನವಗ್ರಹ ಪ್ರತಿಷ್ಠಾಪನೆ ಆಗಿದೆಯೋ ಹಾಗೆ ಮಾಡ್ಬೇಕ್ರಿ. ಅವ್ರು ಹೇಳ್ತಾರಂತೆ, ಧಾನ್ಯದ ರೂಪದಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು, ಅವನ್ನ ಪೂಜೆ ಮಾಡಬೇಕು, ಆ ಪೂಜೆಯ ಜೊತೆಯಲ್ಲಿ ಅವುಗಳ ಫಲವನ್ನೇ ತಿಳಿಯಬೇಕು. ಹೌದೇ? ಆಗಿದ್ದ ಮೇಲೆ ಇವತ್ತೇ ನಿಶ್ಚಯ ಮಾಡಿ, ಶುಭ ಮುಹೂರ್ತವನ್ನು ನಿಶ್ಚಯವಾಗಲಿ, ಅವತ್ತು ನವಗ್ರಹ ಪೂಜೆ ಆಗಲಿ ಎಂದ್ರು. ಆಗ್ಲಪ್ಪ, ಡಂಗೂರವನ್ನು ಹಾಕಿಸಿ ಅಂದಾಗ ಡಂಗೂರದವನು ಬಂದು ಇಡೀ ನಗರದ ತುಂಬ ಡಂಗೂರವನ್ನು ಸಾರ್ತಾ ಇದ್ದಾನೆ. ಪುರಜನರೇ, ಇತ್ತ ಕೇಳಿರಿ, ಸಾರುವೆ ಡಂಗೂರ ಊರೆಲ್ಲ ಕೇಳಿರ, ಈ ಸಾರುವೆ ಡಂಗೂರ, ಸಾರುವೆ ಡಂಗೂರ ಊರೆಲ್ಲ ಕೇಳಿರೆ, ಸಾರುವೆ ಡಂಗೂರ, ನವಗ್ರಹ ಪೂಜೆಯು ಅರಮನೆಯಲ್ಲಿ ನಡೆಯುವುದು, ನವಗ್ರಹ ಪೂಜೆಯು ಅರಮನೆಯಲ್ಲಿ ನಡೆಯುವುದು, ತಪ್ಪದೆ ಎಲ್ಲರೂ ಬರಲೇಬೇಕಯ್ಯ. ಸಾರುವೆ ಡಂಗೂರ, ಸಾರುವೆ ಡಂಗೂರ, ಸಾರುವೆ. ಡಂಗೂರವನ್ನು ಸಾರಿದ್ದಾರೆ. ವಿಕ್ರಮರಾಯನ ಅರಮನೆಯಲ್ಲಿ ರಾಜರ ಸಮಕ್ಷಮದಲ್ಲಿ ಆದಿತ್ಯಾದಿ ನವಗ್ರಹ ಪೂಜೆ ನಡೆಯೋದ್ರಿಂದ ಸಮಸ್ತ ಉಜ್ಜಯಿನಿ ಪಟ್ಟಣದ ನಿವಾಸಿಗಳೆಲ್ಲರೂ ಸಭಾಸ್ಥಾನಕ್ಕೆ ಬರುವುದು. ಶುಚಿರ್ಭೂತರಾಗಿ ಎಲ್ಲರೂ ಸೇರಿದ್ದಾರೆ. ಇಡೀ ಅರಮನೆಯನ್ನು ಶೃಂಗಾರ ಮಾಡಿದ್ದಾರೆ. ನಾವು ಪೂಜೆ ಮಾಡಬೇಕಾದ್ರೆ ಶುಚಿಯಾಗಬೇಕು, ಮಡಿಯಾಗಬೇಕು. ಮಡಿ ಅಂದ್ರೆ ಸ್ನಾನ ಮಾಡಿ ಹೊಸ ಬಟ್ಟೆ ಉಟ್ಕೊಳ್ಳೋದಲ್ಲ, ಮನವನ್ನೂ ಮಡಿ ಮಾಡಿಕೊಳ್ಬೇಕು. ಮನವ ಮಂದಿರ ಮಾಡಿ ಮನದಲ್ಲಿ ಶಿವನನ್ನಿರಿಸಿ ಕ್ರಿಯಾನ್ನ ಪುಷ್ಪವನ್ನಿಟ್ಟು ಪ್ರಣತಿಯನ್ನು ಆರತಿ ಬೆಳಗಬೇಕು. ದೇವ್ರ ಪೂಜೆ ಅಂದಾಗ ಇವತ್ತು ಸಿಟ್ಟು ಕೋಪ ಎಲ್ಲ ದೂರ ಇಟ್ಬಿಡ್ಬೇಕ್ರಿ.
ಕೆಲವು ದೇವ್ರ ಪೂಜೆ ಮಾಡುವಾಗ ಕೋಪ ಜಾಸ್ತಿ, ಸಿಟ್ಟು ಜಾಸ್ತಿ, ಎಲ್ರ ಮೇಲೂ ಜಗಳ. ಅಯ್ಯೋ ಇವ್ ನಾಳಾಗುನ್ ಕಟ್ಕೊಂಡು ಸಾಯ್ದು ಬಂದದೆ, ಆ ಬೀದಿಯವ್ರಿಗೆ ಊಟ ಕೇಳ್ದ, ಈ ಬೀದಿಯವ್ರಿಗೆ ಊಟ ಕೇಳ್ದ, ಸರಿಯಾಗಿ ಬಿಡಿಸಿದ್ರ, ಇದೇ ಯೋಚನೆ ಬಂದ್ಬಿಡ್ತದೆ ನಮಗೆ. ಇವತ್ತು ಎಲ್ಲ ತಾಪ ಕೋಪಗಳನ್ನ ಕಟ್ಟಿಬಿಡ್ಬೇಕು. ಯಾರು ಮಾದೇವಣ್ಣನ ಮನೆಯವರು. ನಾನು ಶನೇಶ್ವರ ಕತೆ ಕೇಳೋಕೆ ಹೋದಾಗ ಬಹಳ ಕಡೆ ನೋಡ್ತೀನಿ, ಜನ ಬರ್ಲಿಲ್ಲ, ಬಹಳ ಜನ ಅಂತಾರೆ, ಈ ಜನ ಬರ್ಲಿಲ್ಲ ಸ್ವಾಮೀಜಿ. ಜನ ನಮ್ಗೆ ಯಾಕ್ರಿ ಅದು? ಕತೆ ಮಾಡಿಸೋರು ನಿಮ್ಮ ಮನೆಯವರು, ನೀವಷ್ಟಿದ್ರು ಸಾಕು ನಂಗೆ ಸಂತೋಷವೇ, ನೀವಾರು ಇರ್ಬೇಕಷ್ಟೆ, ನೀವಾರು ಇರ್ಬೇಕಷ್ಟೆ. ಶರಣಾಗುವೆ ನಿನಗೆ ರಕ್ಷಿಸೋ ರವಿನಂದನ, ಇನ್ಯಾರ ಬೇಡಲಿ ನನ್ನಪ್ಪ ನಿನ್ನೊರತು ನಾನು, ಇಂದು ನಿನ್ನ ಪೂಜಿಪೆನು ಸ್ವಾಮಿ, ನಮ್ಮ ಮನೆಯ ಕಷ್ಟ ಕಾರ್ಪಣ್ಯಗಳ ದೂರ ಮಾಡೋ ಶನಿದೇವ ಶನಿರಾಜ ಶನೇಶ್ವರ. ಎಳ್ಳಿನ ರಾಶಿಯಲ್ಲಿ ನಿನ್ನ ಇರಿಸಿ, ತುಳಸಿ ಪತ್ರೆಯ ಸ್ವಾಮಿ ನಿನಗೆ ಮುಡಿಸಿ, ಎಳ್ಳಿನ ರಾಶಿ ಮೇಲೆ ನಿನ್ನ ಇರಿಸಿ, ತುಳಸಿ ಪತ್ರೆಯ ಸ್ವಾಮಿ ನಿನಗೆ ಮುಡಿಸಿ, ಅನುಗಾಲ ಬೇಡುವೆನು ಶನಿರಾಜ, ಅನುಗಾಲ ಬೇಡುವೆನು ಶನಿರಾಜ, ನೀನೇ ಗತಿ ನನಗೆ ಗ್ರಹ ತೇಜ, ನೀ ತಾನೇ ಗತಿ ನನಗೆ ಗ್ರಹ ತೇಜ. ಶರಣು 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 ನಿನಗೆ ಶನಿದೇವ, ಶರಣೆಂದೇ ಕಾಯೋ ಮಹಾನುಭಾವ.
ಕಪ್ಪು ವಸ್ತ್ರವ ನಿನಗೆ ಉಡಿಸಿ, ಎಳ್ಳು ಪ್ರಸಾದವ ನೈವೇದ್ಯ ಮಾಡಿ. ಕಪ್ಪು ವಸ್ತ್ರವ ನಿನಗೆ ಉಡಿಸಿ, ಎಳ್ಳು ಪ್ರಸಾದವ ನೈವೇದ್ಯ ಮಾಡಿ, ಹಗಲಿರುಳು ನಿನ್ನ ಧ್ಯಾನಿಸುವೆ ಸ್ವಾಮಿ, ಹಗಲಿರುಳು ನಿನ್ನ ಧ್ಯಾನಿಸುವೆ ಸ್ವಾಮಿ. ದಯ ತೋರೋ ದಯ ತೋರೋ ಜಗದೋದ್ಧಾರ, ದಯ ತೋರೋ ದಯ ತೋರೋ ಜಗದೋದ್ಧಾರ. ಶರಣು ಶರಣು ಸ್ವಾಮಿ ಶನಿದೇವನೇ, ಶರಣೆಂದು ರಕ್ಷಿಸೋ ಗಹತೇಜನೇ. ತಳಿರು ತೋರಣ ಕಟ್ಟಿ ಮನೆಯ ಸಿಂಗರಿಸಿ ನೀ ಬರುವೆ ಎಂದು ಕಾದು ಕುಳಿತೆನಪ್ಪ. ತಳಿರು ತೋರಣ ಕಟ್ಟಿ ಮನೆಯ ಸಿಂಗರಿಸಿ ನೀ ಬರುವೆ ಎಂದು ಕಾದು ಕುಳಿತೆನಪ್ಪ. ಬಂದೆ ನೀ ಭಗವಂತ ನನ್ನ ಮನೆಗೆ ಶನೇಶ್ವರ, ಬಂದೆ ನೀ ಭಗವಂತ ನನ್ನ ಮನೆಗೆ, ಕೃಪೆ ತೋರೋ ದಯ ಸಾಗರ. ಶರಣು ಶರಣು ಸ್ವಾಮಿ ಶನಿದೇವನೇ, ಶರಣೆಂದೇ ರಕ್ಷಿಸೋ ಗಹತೆ ಜನೇ, ಶರಣೆಂದೇ ರಕ್ಷಿಸೋ ಗಹತೆ ಜನೇ. ಜಯ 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 ಶನಿದೇವಾ, ಜಯ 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 ಮಹಾನುಭಾವ, ಜಯ ಜಯ ಶನಿದೇವ. ಶನಿದೇವರ ಪಾದಕ್ಕೆ ಗೋವಿಂದ, ಆದಿತ್ಯಾದಿಗಳ ಪಾದಕ್ಕೆ ಗೋವಿಂದ, ಹರಿಯದ ಗೈದ ಪರಾಧ ಮನ್ನಿಸು ಗೋವಿಂದ, ಜಯ ನಮ ಪಾರ್ವತಿ ಪತೇ,
ಗೋವಿಂದ. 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 ಹರ ಹರ ಮಹದೇವ ಶಂಭೋ.
ಭಾನುಸುತ.